ಎಲ್ಲರಿಗೂ ನಮಸ್ಕಾರ. Maitri's Cooking and Creationsಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಸೋಂದಾದ ಶ್ರೀ ಸ್ವರ್ಣವಲ್ಲಿ ಮಠದಲ್ಲಿ ಆಗಿರುವಂತಹ ಕಾರ್ಯಕ್ರಮವನ್ನು ಕೂಡ ತೋರಿಸ್ತಾ ಇದ್ದೀನಿ. ಸೋಂದಾದಲ್ಲಿರುವಂಥ ಈ ಸ್ವರ್ಣವಲ್ಲಿ ಮಠ ಎಲ್ಲಿದೆ ಅಂತ ಅಂದರೆ, ಉತ್ತರ ಕನ್ನಡ ಜಿಲ್ಲೆಯ ಶಿರಸಿ ತಾಲೂಕಿನ ಸೋಂದಾದಲ್ಲಿ ಇರುವಂತಹ ಶ್ರೀ ಸ್ವರ್ಣವಲ್ಲಿ ಮಠ. ಶ್ರೀ ಸ್ವರ್ಣವಲ್ಲಿ ಮಠ ಇದು ತುಂಬ ಸುಂದರವಾದಂತಹ ಹರಿಸು ಹಸಿರು ಪರಿಸರದ ಮಧ್ಯೆ ಇದೆ. ಇವತ್ತಿನ ಈ ವಿಡಿಯೋ ಶಿಷ್ಯ ಸ್ವೀಕಾರ ಕಾರ್ಯಕ್ರಮ ಆದ ನಂತರಹದ ವಿಡಿಯೋ ಇದು. ನಾವೆಲ್ಲ ಮಂತ್ರಾಕ್ಷತೆ ತಗೊಳ್ಳೋದಕ್ಕೆ ಅಂತ ಆವತ್ತು ಹೋಗಿದ್ವಿ. ಆವತ್ತಿನ ದಿನ ಗುರುಗಳು ಕಾರ್ಯಕರ್ತರಿಗೆಲ್ಲ ಮಂತ್ರಾಕ್ಷತೆಯನ್ನು ಕೊಡುವಂತಹ ದಿನ ಆಗಿತ್ತು. ಶಿಷ್ಯ ಸ್ವೀಕಾರ ಕಾರ್ಯಕ್ರಮದಲ್ಲಿ ಯಾರ್ಯಾರು ಅಲ್ಲಿ ಬಂದು ಕೆಲಸವನ್ನು ಮಾಡಿದಾರೋ ಆ ಕಾರ್ಯಕರ್ತರಿಗೆಲ್ಲ ಮಂತ್ರಾಕ್ಷತೆಯನ್ನು ಕೊಡ್ತಾ ಇದ್ರು ಅಂತ ನಾವೆಲ್ಲ ಹೋಗಿದ್ವಿ. ಅದು ಒಂಥರಹ ನಮಗೆಲ್ಲ ಖುಷಿಯಾದಂತಹ ಸನ್ನಿವೇಶ ಅಂತಲೇ ಹೇಳ್ಬೋದು. ಯಾಕೆಂದರೆ ಅಂತಹ ಸಂದರ್ಭದಲ್ಲಿ ಎರಡೆರಡು ಗುರುಗಳ ಹತ್ತಿರ ಮಂತ್ರಾಕ್ಷತೆ ತಗೊಳ್ಳೋದು, ಆಶೀರ್ವಾದ ತಗೊಳ್ಳೋದು ಅಂದರೆ ಒಂಥರ ಖುಷಿಯ ವಿಚಾರನೇ ಅಲ್ವಾ. ನಾವೆಲ್ಲ ಅಲ್ಲಿ ತೀರ್ಥ ಪ್ರಸಾದವನ್ನು ಸ್ವೀಕಾರ ಮಾಡಿಕೊಂಡು ಕೆಲವೊಂದು ಸೇವೆಗಳನ್ನು, ಅಂದರೆ ನಾವು ಅವತ್ತೂ ಕೂಡ ಊಟವನ್ನೆಲ್ಲ ಬಡಿಸಿ ಈ ಥರ ಎಲ್ಲ ಮಾಡಿಕೊಂಡು ಆಮೇಲೆ ಊಟ ಮಾಡಿಕೊಂಡು ಮನೆಗೆ ಬಂದ್ವಿ. ಈ ತರಹ ಅನ್ನದಾನವೆಲ್ಲ ಇದ್ದಾವಾಗೆಲ್ಲ ಊಟವೆಲ್ಲ ಬಡಿಸೋದು ಅಂದರೆ ಅದೊಂಥರ ಖುಷಿ.
ते ब्रह्मलोके तु परान्तकाले परावृता चक्रं गगनं विलोकस्तस्मिन् यतन्तस्तदुपासितव्यम्। यो वेदादौ स्वरः प्रोक्तो वेदान्ते च प्रतिष्ठितः तस्य प्रकृतिलीनस्य यः परः स महेश्वरः। नमो गुरुभ्यो गुरुपादुकाभ्यो नमः।
ಹ್ಮ್ ಎಲ್ಲದೂ ಅಲ್ಲ, ಇದು ಒಂದೇ ಮಾಡ್ಕೊಂಡು.
ಹಿಂಗೆ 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 ಹೋಗು, ಹಿಂಗೆ ಹೋಗು. ಫುಲ್ ಆಯ್ತಾ? ಹಂಗಾರೆ ಹಿಂಗೆ ಹೋಗು.
ಹ್ಮ್ ನಿಮ್ದೇ ಬಂತು ನೆಗೆ ಕೇಳಿ.
<laughs>
ಆ, ಯಾರಿಗೋ ಶೀರಿದ್ರೆ ಪುಣ್ಯವಂತರು ಅವು. ಹಾಂ ಹಾಂ, ನೀವು ಹೆದರಿ, ನೀವು ಬಂಜೆ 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 ಬಂಜೆ, ಸರ್ಕಳಿ ಸರ್ಕಳಿ. ಹಾಂ, ಅದರದ್ದೇ ಹೆಚ್ಚಿಗೆ ಹೊಡ್ಸ್ಬಿಡ್ತಿ ಅದ್ರ ಮೊಬೈಲಲ್ಲ. ಹಾಂ ಹಾಂ, ಅಡ್ಡಿಲ್ಲ. ವಿಡಿಯೋ ಅಂದ್ರೆ ಅದು ಬರವು. ಅಪ್ಪಿಳಿಯವ್ರದ್ದು ಹೊಡೆಯೋಣ ಮರ ಕಡೆಗೆ ಅವ್ರು ನನ್ನ ಮಂದಿಲ್ಲ ಹೇಳಿ. ಪೈಸಾ ಹಾಕೊಳ್ಳಿ, ಪೈಸಾ ಹಾಕೊಳ್ಳಿ. ಬಂತು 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 ಬಂತು. ಹೌದು. ಪೈಸಾ ಕಡಿ ಹಾಕೊಳ್ಳಿ.
ಸರಿ ಆಯ್ತಾ ಮೊಬೈಲು?
<laughs>